ಬಂಧುಗಳೇ, ನಮಸ್ಕಾರ. ನಿಮಗೆಲ್ಲ ನಮ್ಮ ಪ್ರಶ್ನೆಗೊಂದು ಪುಸ್ತಕದ ಕಾರ್ಯಕ್ರಮದ 50ನೇ ವಾರಕ್ಕೆ ತುಂಬ ಹೃದಯದ ಸ್ವಾಗತ. ಈಗ 50ನೇ ವಾರದ 50ನೇ ಪ್ರಶ್ನೆಯ ಉತ್ತರ ಮತ್ತು ಫಲಿತಾಂಶವನ್ನು ನೋಡುವಂಥ ಸಮಯ. ನಾವು ಹಿಂದೆ ನಿಮಗೆ ಕೇಳಿದಂಥ ಪ್ರಶ್ನೆ, ಇಂದ್ರವಜ್ರ ಕೃತಿಯನ್ನು ರಚಿಸಿದವರು ಯಾರು ಅಂತ. ನಮಗೆಲ್ಲ ಗೊತ್ತು, ಮಂಕುತಿಮ್ಮನ ಕಗ್ಗ ಇರ್ಬೋದು, ಇದರಿಂದಲೇ ಫೇಮಸ್ ಆಗಿರೋದು DVG ಅಂತೇಳಿ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಆದರೆ DVG ಅವರು ಬಹಳ ಕೃತಿಗಳನ್ನು ರಚಿಸಿದ್ದಾರೆ. ಹಾಗಾಗಿ ಆ ಕೃತಿಗಳ ಅರಿವು ಮತ್ತು ಜ್ಞಾನ ನಮಗೆ ಬರಲಿ ಅನ್ನೋ ಉದ್ದೇಶದಿಂದಲೇ ಈ ಪ್ರಶ್ನೆ ಕೇಳಿದ್ದು. ಹಾಗಾಗಿ ಇದರ ಕರ್ತೃ ನಮ್ಮ DVG ಅವರು. ಇದನ್ನು ಸರಿಯಾದ ಉತ್ತರವನ್ನು ಹಲವಾರು ಜನ ನೀಡಿದ್ದೀರಾ. ನಾವು ಹಿಂದೆ ಹೇಳಿದಂತೆ ಅದಕ್ಕೆ ಸಂಕ್ರಾಂತಿ ಪುಸ್ತಕವನ್ನು ನೀಡುತ್ತಿದ್ದೇವೆ. ಈಗ ವಿಜೇತರು ಯಾರು ಅಂತ ನೋಡೋಣ. ಸರಿ ಉತ್ತರ ಕೊಟ್ಟಿರೋಣ ನಮ್ಮ Good Making Studio ಬಾಕ್ಸಲ್ಲಿ ಬರೆದಾಕಿದ್ದೀವಿ. ಇದ್ರಾಗ ಯಾರು ವಿಜೇತರಾಗ್ತಾರೆ ಅಂತ ನೋಡಿ ಅವರು ದಯಮಾಡಿ ವಿಳಾಸವನ್ನು ಕಳಿಸಿಕೊಡಿ. ವಿಳಾಸವನ್ನು ಕಳಿಸಿಕೊಟ್ಟರೆ ಮಂಜು ಆರ್, ಮಂಜು ಆರ್ ಎನ್ನುವರು ನೀವು ವಿಜೇತರಾಗಿದ್ದೀರಾ. ದಯಮಾಡಿ ನೀವು ಈ ಕಾರ್ಯಕ್ರಮವನ್ನು ನೋಡಿದ ತಕ್ಷಣ ನಿಮ್ಮ ವಿಳಾಸವನ್ನು ನಮಗೆ ದಯಮಾಡಿ ಕಳಿಸಿಕೊಡಿ. ಕಳಿಸಿಕೊಟ್ಟು ನೀವು ಈ ಸಂಕ್ರಾಂತಿ ಎಂಬ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.